ಅವತ್ತು ಅವ್ರೇನು ಮಾತಾಡಿದ್ರು, ಇವತ್ತು ನೀವು ಮಾತಾಡ್ತಿದ್ದೀರಿ. ಅವತ್ತು ನಿಮ್ಮ ಪೊಸಿಷನಲ್ಲಿ ಅವರಿದ್ದರು. ರಾಜೀನಾಮೆ ಕೊಡುವಂಥದ್ದು ಏನಾಗಿದೆ? ಸಿದ್ದರಾಮಯ್ಯನವರು ಈ ಮಾತು ಹೇಳಿದ ತಕ್ಷಣ ಏನು ಪ್ರಜಾಪ್ರಭುತ್ವದ ಮೌಲ್ಯಗಳ ಉಳಿವಿಗಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನವನ್ನು ತ್ಯಜಿಸಬೇಕು ಅಂತ ಏನು ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, ಏನು ತ್ಯಜಿಸ್ಬಿಟ್ಟಿದ್ರಾ ಮುಖ್ಯಮಂತ್ರಿ ಸ್ಥಾನವನ್ನು?
ಖಂಡಿತ ನಾನು ಅದಕ್ಕೆ ಅದೇ ವಿಚಾರಕ್ಕೇ ಹೇಳ್ಕೊಂಡು ನಾನು ಆಗಲೇ ಅರ್ಧ ಮಾತು ಕಟ್ಟಾಯಿತು, ಒಂದೇ ಒಂದು ನಿಮಿಷ ಫಿನಿಶ್ ಮಾಡಿಬಿಟ್ಟು ನಾನು ಅದನ್ನು ಹೇಳ್ತೀನಿ. ನಾನು ಆಗಲೇ ಹೇಳ್ತಾ ಇದ್ದೆ, ಇದೇ ನಿಮಗೆ ಒಂದು ಇದ್ದಿದ್ದಾಗ ಒಬ್ಬ ದಲಿತ ಮುಖ್ಯಮಂತ್ರಿದಾಗಲಿ, ಒಬ್ಬ ಮಂತ್ರಿದಾಗಲಿ, ಅಥವಾ ಅಲ್ಪಸಂಖ್ಯಾತ ಮಂತ್ರಿದಾಗಲಿ ತಗೋಬೇಕಾದ್ರೆ ಸರ್ಕಾರಕ್ಕೆ ಮುಜುಗರ ಆಗಬೇಕು ಅಂತೇಳಿ ನೀವೇ ತಗೊಂಡಲ್ವ ಸಿದ್ದರಾಮಯ್ಯನವರೇ? ಈಶ್ವರಪ್ಪನವ್ರದ್ದು ರಾಜೀನಾಮೆ ಕೇಳಿದ್ರು ಇವರು, ಏನು ತನಿಖೆ ಆಗಿತ್ತು ಆವಾಗ? ಅವ್ರು ಕೇಳ್ಬೇಕಾದ್ರೆ ಇವ್ರಿಗೆ ನಾನು ಹೇಳ್ತಾ ಇರೋದು ಅದನ್ನೇ, ನೈತಿಕತೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿಗೆ ಎದ್ದು ಬಂದಾಗ ಇದು ಬಿಟ್ಬಿಡಿ. ಸಿದ್ದರಾಮಯ್ಯ ಕಾಂಗ್ರೆಸ್ನ ನಿಲುವೇನಾಗಿದೆ ಇವತ್ತು? ವೀರೇಂದ್ರ ಪಾಟೀಲ್ ಅವ್ರದ್ದು ನೀವು ಏರ್ಪೋರ್ಟಲ್ಲಿ ಕೂತ್ಕೊಂಡು ವೀರೇಂದ್ರ ಪಾಟೀಲ್ ಅವ್ರನ್ನ ಕಿತ್ತಾಕಿದ್ರಲ್ಲ, ಸನ್ನಿವೇಶ
ಸನ್ನಿವೇಶ ಬೇರೆ, ಸನ್ನಿವೇಶ
ಸನ್ನಿವೇಶನೇ ಬೇರೆ, ನಾನು
ಏನಾದರೂ ಆಗಲಿ, ಸನ್ನಿವೇಶ
ಹೊರ ಇಲ್ಲ ಹೊರ
ಕಂಪ್ಯಾರಿಬಲ್
ಇವತ್ತೇ ಒಳ್ಳೆ ಸನ್ನಿವೇಶ ಇದೆ. ಇವತ್ತು ಅದೇ ರೀತಿಯ ಟಫ್ ಸ್ಟ್ಯಾಂಡನ್ನು ಯಾಕೆ ಕಾಂಗ್ರೆಸ್ ತಗೊಂತಾ ಇಲ್ಲ?
ಅದಕ್ಕೆ ಆ ಸನ್ನಿವೇಶ ಇಲ್ಲ.
ಬಂಗಾರಪ್ಪನವರ ಕೇಸಲ್ಲಿ ತಗೊಂಡಂತಹ ಟಫ್ ಸ್ಟ್ಯಾಂಡನ್ನು ಇವ್ರ ಬಗ್ಗೆ ಯಾಕೆ ತಗೊಂತಾ ಇಲ್ಲ? ಟಫ್ ಸ್ಟ್ಯಾಂಡ್ ತಗೋಬೋದಿತ್ತಾನೆ. ಇವತ್ತು ಏನು ATM ಥರ ನಿಮಗೆ ವರ್ತನೆ ಮಾಡ್ತಿದ್ದಾರಾ, ಅಥವಾ ಇವ್ರ ಮೇಲೆ ಪೂರ್ತಿ ಡಿಪೆಂಡ್ ಆಗಿದ್ದೀರಾ, ಅಥವಾ ಹೈಕಮಾಂಡ್ ವೀಕ್ ಆಗಿದೆಯಾ? ಕಾರಣ ಏನು? ಆವತ್ತಿದ್ದ ಹೈಕಮಾಂಡ್ಗೂ ಇವತ್ತಿರ್ತಕ್ಕಂಥ ಹೈಕಮಾಂಡ್ಗೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಮತ್ತೊಂದು, ಇದೇ ಲೋಕಾಯುಕ್ತ ಯಾಕೆ ಆಗೋದಿಲ್ಲ ಅಂತ ಕೇಳಿ, ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರೆ, ಇದೇ ಲೋಕಾಯುಕ್ತಕ್ಕೆ TJ Abraham ಅವರು ಹೋದಾಗ ಏನು ಹೇಳಿದ್ರು? ಇವತ್ತು ಬರೀ 1-2 ತಿಂಗಳಲ್ಲಿ ಯಾರ್ಯಾರು ಟ್ರಾನ್ಸ್ಫರ್ ಆಗಿ ಒಳಗಡೆ ಬಂದಿದ್ದಾರೆ? ಮಹೇಶ್ ಕರ್ಜಿಕ್ ಅವರು ಹೆಂಗೆ ಒಳಗಡೆ ಬಂದರು? ಇದೇ ಉದೇಶ್ ಅವರು ಹೇಗೆ ರೀತಿ ಬಂದರು? ನಾನು ಹೇಳ್ತಿಲ್ಲ, ನೀವು ರಾಹುಲ್ ಗಾಂಧಿ ಅವರ ಭಾಷೆಯಲ್ಲಿ ಕೇಳಬೇಕಂದ್ರೆ ಯಾರೋ ಸ್ವಜನ ಜಾತಿಯವರು ಹೋಗಿ ಬಂದು ಆ ಜಾಗದಲ್ಲಿ ಕೂತ್ಕೊಂತ ಇದ್ದಾರೆ. 15-20 ವರ್ಷದ ಯಾವ್ಯಾವ ಬೆಳವಣಿಗೆಗಳು ನಡೀತಾ ಇದೆ? ಪ್ರತಿ ಬಾರಿ ನಿಮ್ಮ ಮೇಲೆ ಆರೋಪ ಬಂದಾಗ ಸಿದ್ದರಾಮಯ್ಯವರು ಯಾವ ಯಾವ ರೀತಿ ನಡ್ಕೊಂಡ್ರು?
ಆಯ್ತು, ನಿಮ್ಮ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆಯ್ತು. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಎಸ್,
ಯಾಕೆ ಕೊಡ್ಬೇಕು ರಾಜೀನಾಮೆ ಸಿದ್ದರಾಮಯ್ಯನವರು?
ಖಂಡಿತ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ.
ಯಡಿಯೂರಪ್ಪನವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ HR Bharadwaj ಅನುಮತಿ ಕೊಟ್ಟ ತಕ್ಷಣ ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಬಿಟ್ಟಿದ್ರಾ?
ಅದು ಇದನ್ನ ಯಾವುದು ವರದಿಯನ್ನು ಕೊಟ್ಟ ಮೇಲೆ, ವರದಿ ಸ್ಟಡಿ ಮಾಡಿದ್ಮೇಲೆ, ಎಸ್ ಎಸ್ ಹೌದು,
ಎಸ್, ನೋ, ವರದಿ ಬಂತು, ವರದಿ ಬಂತು. ಅದರಲ್ಲಿ ಯಡಿಯೂರಪ್ಪನವರು ಅಕ್ರಮ ಎಸಗಿದ್ದಾರೆ ಅಂತ ವರದಿಲಿ ಬರೆದ್ರು.
ವರದಿ ಬಂದು 3 ದಿವಸಕ್ಕೆ ರಾಜೀನಾಮೆ ಕೊಟ್ರಲ್ವಾ? ಹೌದು, 3 ದಿವಸಕ್ಕೆ ರಾಜೀನಾಮೆ ಕೊಟ್ರಲ್ವಾ?
ಹೌದು ಹೌದು, ಇಲ್ಲಿ ಬರಲಿ ವರದಿ. ಡಿಸೆಂಬರ್ 24ರ ತನಕ ಟೈಮ್ ಇದೆ ಅಲ್ರಿ ವರದಿ ಕೊಡೋಕ್ಕೆ.
ಯಾವುದಕ್ಕೆ ನಾನು ಅದನ್ನು ಹೇಳ್ತಾ ಇರೋದು?
ಡಿಸೆಂಬರ್ 24ರ ತನಕ ಕೋರ್ಟ್ ಕೊಟ್ಟಿರೋ ಡೆಡ್ಲೈನು.
ಒಂದು ನಿಮಿಷ, ಇದೇ ಇದ್ರೊಳಗಡೆ 197 ಪುಟಗಳನ್ನ ಏನು ವರದಿ ಕೊಡ್ತಲ್ಲ ನಾಗಪ್ರಸನ್ನ ಅವ್ರದ್ದು, ಅಲ್ಲಲ್ಲ ಜಡ್ಜ್ಮೆಂಟ್ ಕೊಡ್ತಲ್ಲ, ಆ ಜಡ್ಜ್ಮೆಂಟನ್ನು ಒಂದು ಪುಟ ಪುಟವನ್ನು ಓದಿದ್ರೆ ಅವರು ಬರೀ ಶಿಕ್ಷೆ ಒಂದು ಕೊಡಲಿಲ್ಲ ಬಿಟ್ಟರೆ ಮಿಕ್ಕಿದ್ದೆಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದಾರೆ.
ವರದಿ ಅಲ್ಲ, ಜಡ್ಜ್ಮೆಂಟ್ ಅದು.
ಯಾವ ಯಾವ ರೀತಿ ಒಳಗಡೆಗೆ ಯಾವ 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 ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇಲ್ಲ.
ಹಾಗಿದ್ರೆ ತನಿಖೆ ಆಗಬೇಕು, ತನಿಖೆ ಆಗಬೇಕು. ಆ ಜಡ್ಜ್ಮೆಂಟ್ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ ಮಾಡಿ.
ಅದೊಂದು ಬಿಟ್ಟರೆ ಅಷ್ಟು ಡೀಟೇಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ಯಾವ ರೀತಿ ನಡೀತು, ಯಾವ ಯಾವ ರೀತಿ ಅನ್ಯಾಯ ಒಳಗಡೆ ನಡೀತು ಎಲ್ಲವೂ ಆದಮೇಲೆ
ಹಾಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನಾನು ನನ್ನ ಕಾರ್ಯಕ್ರಮದಲ್ಲಿ ಜಡ್ಜ್ಮೆಂಟನ್ನು ನಿಮ್ಗೆ ಹೆಂಗೆ ಬೇಕು ಹಂಗೆ ಇಂಟರ್ಪ್ರಿಟ್ ಮಾಡೋದಕ್ಕೆ ನಾನು ಬಿಡೋದಿಲ್ಲ.
Exactly Yes
It is a judgment. Merit of the case ಮೇಲೆ ತನಿಖೆಯ ಅವಶ್ಯಕತೆ ಯಾಕಿದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು, ಅಲ್ವಾ?
ಹೌದು,
ನಾನು ಎಲ್ಲ ಎರಡು ಕಡೆ ವಾದ ಪ್ರತಿವಾದಗಳನ್ನು ಕೇಳಿಸ್ಕೊಂಡಿದ್ದೀನಿ. ಇದರಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತ ಜಡ್ಜ್ಮೆಂಟ್ ಹೇಳುತ್ತಾ?
ಪ್ರಶ್ನೆನೇ ಅದಿರಲಿಲ್ಲ.
ಯಾಕೆ ತನಿಖೆ ಆಗಬೇಕು ಅನ್ನೋದನ್ನು ಹೇಳ್ತಾ ಇದ್ದೀರಿ. ಆ ಜಡ್ಜ್ಮೆಂಟು ತನಿಖೆ ಆಗ್ತಾ ಇದೆ ಈಗ.
ಎಕ್ಸಾಕ್ಟ್ಲಿ, ನಾನು ಅದಾಗಲೇ ಶತಾಭಿಷರು ಹೇಳ್ಬೇಕಾದ್ರೆ ಅದನ್ನೇ ಹೇಳಬೇಕು ಅಂತ ಇದ್ದೆ. ಅಲ್ಲಿ ಬಂದಿದ್ದು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಬಂದಿದ್ದು, ಕೇಳಿರ್ತಕ್ಕಂಥ ಪ್ರಶ್ನೆ ತನಿಖೆಯ ಅವಶ್ಯಕತೆ ಇದೆಯಾ ಇಲ್ವಾ ಅಂತೇಳಿ. ತನಿಖೆಯ ಅವಶ್ಯಕತೆ ಯಾಕಿದೆ?
ನೀವು ಹೇಳೋದೇ ಸರಿ ಅಂತ ಹೇಳಿದ್ರು ಅದು ಸರಿ ಅನ್ನೋದಕ್ಕಾದ್ರೂ ತನಿಖೆ ಆಗ್ಬೇಕಲ್ವಾ?
Got your point sir. Ravindra Reshme sir, technically resignation ಕೂಡ ಅವಶ್ಯಕತೆ ಇಲ್ಲ ಸರ್ ಸಿದ್ದರಾಮಯ್ಯನವರು.
ನೋಡಿ, ಇವತ್ತಿಗೆ 38 ವರ್ಷಗಳ ಹಿಂದೆ ಜನವರಿ 31, 1986ರಲ್ಲಿ ಆವತ್ತಿನ ರಾಮಕೃಷ್ಣ ಹೆಗಡೆ ಸರ್ಕಾರ ನೇತೃತ್ವದ ಜನತಾ ಸರ್ಕಾರದ ವಿರುದ್ಧ ಹೈಕೋರ್ಟಿನ ವಿಭಾಗೀಯ ಪೀಠ ಸಾರಾಯಿ ಬಾಟ್ಲಿಂಗ್ ಹಗರಣದ ತೀರ್ಪು ಕೊಟ್ಟಿತ್ತು. ಅದು ನನ್ನದೇ ತನಿಖಾ ವರದಿಯನ್ನು ಆಧರಿಸಿದ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯಲ್ಲಿ ಭಾಳ ದೊಡ್ಡ ಜಯ.
ಎಸ್,
ಅವತ್ತು ಸರ್ಕಾರದ ಪರವಾಗಿ, ಹೆಗಡೆ ಅವ್ರ ಪರವಾಗಿ ಶಾಂತಿ ಯಾರು ಹೌದು ಖಂಡಿತವಾಗಿ ಕೂಡ ಅವತ್ತು
ಕರ್ನಾಟಕದ ಜರ್ನಲಿಸಮ್ಗೂ ದೊಡ್ಡ ಜಯ ಅದು, ಜರ್ನಲಿಸಮ್ಗೂ ದೊಡ್ಡ ಜಯ. ಒಂದು ಪತ್ರಿಕೆಯ ವರದಿ ಹೈಕೋರ್ಟ್ನಲ್ಲಿ ಡಾಕ್ಯುಮೆಂಟ್ ಆಗಿ ಸಬ್ಮಿಟ್ ಆಗ್ತವೆ ಅಂತಂದ್ರೆ.
ಹೌದು ಒಂದು ಜರ್ನಲಿಸ್ಟಿಕ್ ಆಕ್ಟಿವಿಸಮ್ ಮತ್ತು ಜುಡಿಷಿಯಲ್ ಆಕ್ಟಿವಿಸಮ್ ಅನ್ನೋ ಪದಬಳಕೆ ಆ ಕಾಲದಲ್ಲಿತ್ತು.
ಎಸ್,
ರಾಷ್ಟ್ರ ಮಟ್ಟದಲ್ಲಿ ಅರುಣ್ ಶೌರ್ಯವರು ಅದನ್ನು ಮಾಡ್ತಾಯಿದ್ರು. ಇಲ್ಲಿ ಲಂಕೇಶ್ ಪತ್ರಿಕೆ ಆ ಥರದ ಒಂದು ಪಾತ್ರ ನಿರ್ವಹಿಸ್ತಾ ಇತ್ತು. ಅವತ್ತು ಆ ತೀರ್ಪು ಬಂದಾಗ ಇಡೀ ಜನತೆಗೆ ಬರೀ ಜನತಾ ಪಕ್ಷದವ್ರಿಗಷ್ಟೇ ಅಲ್ಲ, ಕರ್ನಾಟಕದ ಬಹುಪಾಲು ಮತದಾರರಿಗೆ ಒಂಥರ ಆಘಾತ ಆಯ್ತು. ಯಾಕಂತಂದರೆ ಹೆಗಡೆಯವ್ರನ್ನ ಇದಕ್ಕಿಂತ ಹೆಚ್ಚಿನ ಆರಾಧನಾ ಭಾವದಿಂದ ನೋಡ್ತಾ ಇದ್ರು, ಮಾಧ್ಯಮಗಳ ಕಣ್ಮಣಿ ಆಗಿದ್ರು, ಇಡೀ ರಾಷ್ಟ್ರಾದ್ಯಂತ ಮಾಧ್ಯಮಗಳ ಕಣ್ಮಣಿ ಆಗಿದ್ರು ರಾಮಕೃಷ್ಣ ಹೆಗಡೆಯವರು. ಆಮೇಲೆ ಅವ್ರನ್ನ ಫ್ಯೂಚರ್ ಪ್ರೈಮ್ ಮಿನಿಸ್ಟರ್ ಅಂತೆಲ್ಲ ಬಿಂಬಿಸ್ತಾ ಇದ್ರು. ಆ ತೀರ್ಪಿನ ಮಾತುಗಳು ಯಾವ ಥರ ಇತ್ತು ಅಂದರೆ, it's an arbitrary, capricious, colourable exercise of power which is a violation of rule of law which has shocked the judicial conscience of the court ಅಂತ ಹೇಳ್ಬಿಟ್ರು. ಹೇಳಿದವರು ಯಾರು? ಜಸ್ಟಿಸ್ ರಾಮಾ ಜೋಯಿಸ್ ಮತ್ತು ND Venkatesh. ಅವರ ಲೆಕ್ಕಾಚಾರ ಏನಿತ್ತು ಅಂದರೆ, ರಾಮಾ ಜೋಯಿಸ್ರನ್ನ ಹೈಕೋರ್ಟ್ ಜಡ್ಜ್ ಮಾಡಿದ್ದು ಶಾಂತಿಭೂಷಣ್ ಅವರು ಮೊರಾರ್ಜಿ ದೇಸಾಯಿ ಅವರ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿದ್ದಾಗ. ಅವ್ರನ್ನ ತಂದು ಡಿಫೆನ್ಸ್ ಲಾಯರ್ ಆಗಿ ನಿಲ್ಲಿಸ್ಬಿಟ್ರೆ ಬಂದ್ಬಿಡುತ್ತೆ ತೀರ್ಪು ಅನ್ಕೊಂಡು ಹಾಗಾಗಲಿಲ್ಲ. ತಮ್ಮ ವೃತ್ತಿ ಘನತೆಯನ್ನು ಎತ್ತಿಡಿದ್ರು ರಾಮಾ ಜೋಯಿಸ್ರು ಮತ್ತು ND Venkatesh ಅವರು. ಈ ನ್ಯಾಯಾಂಗೀಯ ಪರಿಭಾಷೆಯಲ್ಲಿ ಇಂಥ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಮಾರಲ್ ಟರ್ಪಿಟ್ಯೂಡ್ ಅಂತ ಒಂದು ಶಬ್ದ ಇದೆ. ಅಂದರೆ ನೈತಿಕ ಪ್ರಕ್ಷುಬ್ಧತೆ, ನೈತಿಕ ಪತನ. ಅಂದರೆ ಸಾರ್ವಜನಿಕ ಹುದ್ದೆಯಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಪ್ರಮಾದ ಎಸಗೋದು ಸಾಮಾನ್ಯ. ಆದರೆ ಎಂಥ ಪ್ರಮಾದ? ಮಾರಲ್ ಟರ್ಪಿಟ್ಯೂಡ್ ಅಂದರೆ ಅವರ ನೈತಿಕ ವ್ಯಕ್ತಿಗತವಾದ ನೈತಿಕತೆಗೆ ಅನುಮಾನ ಬರೋ ರೀತಿಯಲ್ಲಿ ವರ್ತಿಸಿದ್ದಾರೆ. ಅವರ ನಡವಳಿಕೆ ಬಗ್ಗೆ ಸಾರ್ವಜನಿಕರಿಗೆ ತಪ್ಪು ಒಂಥರ ಅನುಮಾನ ಬಂದ್ಬಿಟ್ಟಿದೆ, ಅದು ಮಾರಲ್ ಟರ್ಪಿಟ್ಯೂಡ್. ಅಂಥ ಸನ್ನಿವೇಶ ಅವಾಗ ಹೆಗಡೆ ಅವ್ರು ಹಿಂಗೆ ಮಾಡಿಬಿಟ್ರು, ಇಲ್ಲ ವ್ಯಕ್ತಿಗತ ನನ್ನ ಮೇಲಿರೋ ಆರೋಪ ಸಾಬೀತಾಗಿಲ್ಲ, ನಮ್ಮ ಸರ್ಕಾರದ ಬಗ್ಗೆ ಟೀಕೆ ಬಂದಿದೆ ಅಂತ ಒಂದು 8 ದಿವಸ ಕಾಲೆಳೆದ್ರು.
ಸರ್ಕಾರದ ಮೇಲೆ ಆರೋಪ.
ಸದನ ನಡೀತಾ ಇತ್ತು. ಕೊನೆಗೆ ರಾಷ್ಟ್ರೀಯ ಅಧ್ಯಕ್ಷ, ಜನತಾ ಪಕ್ಷದ ರಾಷ್ಟ್ರೀಯ ಚಂದ್ರಶೇಖರ್ ಮಧ್ಯಪ್ರವೇಶ ಮಾಡಿಬಿಟ್ಟು ಅವ್ರು ರಾಜೀನಾಮೆ ಕೊಡಿಸಿದ್ರು.
ಎಸ್
3 ದಿವಸದ ನಂತರ ಮತ್ತೆ ಅವರು ಯಥಾಪ್ರಕಾರ ಇವತ್ತಿನ ಥರ ಶಾಸಕರು ಮಂತ್ರಿಗಳ ಕಣ್ಣೀರು ಹಾಕಿ ಎದೆ ತಟ್ಕೊಂಡು ಅವ್ರನ್ನೇ ಪುನರಾಯ್ಕೆ ಮಾಡಿದರು. ಹೆಗಡೆ ಅವರು ತಮ್ಮ ಅಧಿಕಾರದ ಪದವಿಯನ್ನು ಪಡ್ಕೊಂಡ್ರು, ತಮ್ಮ ತಮ್ಮ ಮುಖ್ಯಮಂತ್ರಿ ಪದವಿ ಪಡ್ಕೊಂಡ್ರು, ಆದರೆ ನೈತಿಕ ಅಧಿಕಾರವನ್ನು ಕಳ್ಕೊಂಡೇ ಬಿಟ್ರು. ಅದಾದ ನಂತರ ಒಂದಾದ್ಮೇಲೆ ಒಂದು ಹಗರಣಗಳು ಬರೋಕ್ಕೆ ಶುರುವಾಯಿತು. ಪ್ರತಿ ಹಗರಣದಲ್ಲಿ ಕೂಡ ಅವ್ರಿಗೆ ಸೆಟ್ ಬ್ಯಾಕ್ ಆಗ್ತಾ ಹೋಯಿತು.
ಎಸ್,
ಸಿದ್ದರಾಮಯ್ಯನವರು, ಆಮೇಲೆ ಸಿದ್ದರಾಮಯ್ಯನವರು ಆ ಸಚಿವ ಸಂಪುಟ ಮಂತ್ರಿಗಳಾಗಿದ್ದರು, ಅವಾಗ ಪಶುಸಂಗೋಪನಾ ಸಚಿವರು, ಸಾರಿಗೆ ಸಚಿವರು ಆಗಿದ್ರು. ಅವ್ರಿಗೆ ನೆನಪಾಗಬೇಕು ಆ ಸನ್ನಿವೇಶ, ಇಂಥದ್ದೇ ಜಡ್ಜ್ಮೆಂಟು ಇವತ್ತು ಕೂಡ ಆ ಜಡ್ಜ್ಮೆಂಟ್ ಸುಳ್ಳು ಆಗಲಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ಅದನ್ನ ಎತ್ತಿ ಹಿಡಿದೈತೆ.
ಬಂದೆ ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.